ಅರಣ್ಯದ ಪ್ರಾಣಿಗಳ ಜಗತ್ತಿಗೆ ಸ್ವಾಗತ. ಇಂದು ನಾವು ಪ್ರಾಣಿಗಳ ಸಾಮ್ರಾಜ್ಯದ ಅದ್ಭುತ ಜೀವಿಗಳನ್ನು ತಿಳಿದುಕೊಳ್ಳೋಣ. ಇದು ನರಿ. ನರಿಗಳು ಚತುರ ಮತ್ತು ಬುದ್ಧಿವಂತ ಪ್ರಾಣಿಗಳು. ಇದು ಕಾಂಗರು. ಕಾಂಗರುಗಳು ತಮ್ಮ ಮಗುಗಳನ್ನು ಹೊಟ್ಟೆಯ ಚೀಲದಲ್ಲಿ ಹೊರುತ್ತವೆ. ಇದು ತೋಳ. ತೋಳಗಳು ಪ್ಯಾಕ್ ಎಂದಾಗುವ ಗುಂಪಿನಲ್ಲಿ ವಾಸಿಸುತ್ತವೆ. ಇದು ಹುಲಿ. ಹುಲಿ ಭಾರತದ ರಾಷ್ಟ್ರೀಯ ಪ್ರಾಣಿ. ಇದು ಚಿರತೆ. ಚಿರತೆಗಳು ವೇಗವಾದ ಮತ್ತು ಬಲಿಷ್ಠ ಬೇಟೆಗಾರರು. ಇದು ಚಿರತೆ. ಚಿರತೆ ಭೂಮಿಯ ಮೇಲೆ ಅತ್ಯಂತ ವೇಗವಾದ ಪ್ರಾಣಿ. ಇದು ಜಿಂಕೆ. ಜಿಂಕೆಗಳು ಮೃದು ಸ್ವಭಾವದ ಪ್ರಾಣಿಗಳು ಮತ್ತು ವೇಗವಾಗಿ ಓಡುತ್ತವೆ. ಇದು ಸಿಂಹ. ಸಿಂಹವನ್ನು ಕಾಡಿನ ರಾಜ ಎಂದು ಕರೆಯಲಾಗುತ್ತದೆ. ಇದು ಗೆಂಡಾಮೃಗ. ಗೆಂಡಾಮೃಗಗಳು ಬಲಿಷ್ಠವಾಗಿದ್ದು ಗುಂಪಿನಲ್ಲಿ ವಾಸಿಸುತ್ತವೆ. ಇದು ನೀರಾನೆ. ನೀರಾನೆಗಳು ಹೆಚ್ಚಿನ ಸಮಯವನ್ನು ನೀರಿನಲ್ಲಿ ಕಳೆಯುತ್ತವೆ. ಇದು ಜೀಬ್ರಾ. ಜೀಬ್ರಾಗಳು ತಮ್ಮ ಸುಂದರ ಗೀರೆಗಳಿಗಾಗಿ ಪ್ರಸಿದ್ಧ. ಇದು ಗೆಂಡಾಮೃಗ. ಗೆಂಡಾಮೃಗಗಳಿಗೆ ದಪ್ಪ ಚರ್ಮ ಮತ್ತು ಬಲವಾದ ಕೊಂಬು ಇರುತ್ತದೆ. ಇದು ಕರಡಿ. ಕರಡಿಗಳು ಬಲಿಷ್ಠ ಪ್ರಾಣಿಗಳು ಮತ್ತು ಅರಣ್ಯದಲ್ಲಿ ವಾಸಿಸುತ್ತವೆ. ಇದು ಆನೆ. ಆನೆ ಭೂಮಿಯ ಮೇಲಿನ ಅತ್ಯಂತ ದೊಡ್ಡ ಪ್ರಾಣಿ. ಇದು ಜಿರಾಫೆ. ಜಿರಾಫೆಗಳಿಗೆ ಎತ್ತರದ ಮರದ ಎಲೆಗಳನ್ನು ತಿನ್ನಲು ಉದ್ದವಾದ ಕುತ್ತಿಗೆಯಿರುತ್ತದೆ.